ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಚರಣೆಗಳು ಮತ್ತು ವೈಜ್ಞಾನಿಕ ವಿವರಣೆಗಳೊಂದಿಗೆ ಶಿವಲಿಂಗದ ಅರ್ಥ ಏನು ಎಂಬುದು ತಿಳಿದುಕೊಳ್ಳೋಣ. ಭಾರತೀಯ ಸನಾತನ ಸಂಸ್ಕೃತಿಯ ಕೇಂದ್ರಬಿಂದು ದೇವಾಲಯಗಳು. ದೇವಾಲಯಗಳು ಕಲೆ, ಜ್ಞಾನ, ವಿಜ್ಞಾನ ಹಾಗೂ ಜನರ ಒಂದುಗೂಡಿಸುವ ಮತ್ತು ವಿಚಾರ ವಿನಿಮಯ ಕೇಂದ್ರಗಳು ಆಗಿವೆ. ಧಾರ್ಮಿಕ ಬೋಧನೆ ಕೇಂದ್ರಗಳು ಆಗಿವೆ. ನಮ್ಮ ಸಂಸ್ಕೃತಿ ನಾಗರಿಕತೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಜ್ಯೋತಿರ್ಲಿಂಗಗಳು ಮತ್ತು ಶಕ್ತಿಪೀಠಗಳು ನಮ್ಮ ಅತ್ಯಂತ ಪುರಾತನ ಕಾಲದ ದೇವಾಲಯಗಳು. ಬಹಳಷ್ಟು ಜನರು ಶಿವಲಿಂಗವನ್ನು ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಶಿವಲಿಂಗವನ್ನು ಸ್ತ್ರೀ ಮತ್ತು ಪುರುಷರ ಗುಪ್ತಾಂಗಕ್ಕೆ ಹೋಲಿಸುತ್ತಾ ಇರುವುದು ಖಂಡನೀಯ ವಿಷಯವಾಗಿದೆ. ಶಿವಲಿಂಗ ಎಂದರೆ ಶಿವನ ಪ್ರತ್ಯೇಕ, ಲಿಂಗ ಅಂದರೆ ಪ್ರತ್ಯೇಕ, ಅರ್ಥಾತ್ ಸಂಕೇತ, ಗುರುತು. ಇದು ಕನ್ನಡ ಶಬ್ದವಲ್ಲ, ಸಂಸ್ಕೃತ ಶಬ್ದ. ಶಿವಲಿಂಗ ಅಂದರೆ ದಿವ್ಯಶಕ್ತಿಯ ಪ್ರತ್ಯೇಕ, ಅಂದರೆ ಶಕ್ತಿ ಎಂದು ಅರ್ಥ. ಅಣುಶಕ್ತಿಯ ಪ್ರತ್ಯೇಕ. ಬ್ರಹ್ಮಾಂಡದ ಆಕಾರದಲ್ಲಿ ಶಿವಲಿಂಗ ಇದೆ. ಶಿವಲಿಂಗ ಅಣು ರಿಯಾಕ್ಟರ್ಗೆ ಹೋಲುತ್ತದೆ. ಲಿಂಗುವಿನ ಕೆಳಭಾಗ ನೀರು ಹೊರಗೆ ಹಾಕುವ ಭಾಗ. ಅಣು ರಿಯಾಕ್ಟರ್ ಯಾವಾಗಲೂ ನೀರಿನ ಮುಖಾಂತರ ತಂಪಾಗಿಡುತ್ತಾರೆ. ಅದೇ ರೀತಿಯಲ್ಲಿ ಶಿವಲಿಂಗದ ಮೇಲೆ ನೀರು ತುಂಬಿದ ತಂಬಿಗೆ ಕಟ್ಟಿ ನೀರು ಹನಿ ಹನಿಯಾಗಿ ಶಿವಲಿಂಗದ ಮೇಲೆ ಸತತವಾಗಿ ಬೀಳುವ ಹಾಗೆ ಮಾಡುವುದರಿಂದ ಹಿಂದಿನ ಉದ್ದೇಶ ಇದೇ ಆಗಿದೆ. ಶಿವಲಿಂಗದ ಮೇಲೆ ಹಾಕಿದ ನೀರು ಪುನಃ ಚಟುವಟಿಕೆ ಆಗುವಂತೆ ಮಾಡುತ್ತದೆ. ಆ ನೀರು ಬೇರೆ ನೀರಿಗೆ ಸೇರಿದರೆ ಆ ನೀರಿಗೆ ಔಷಧೀಯ ಗುಣ ಮತ್ತು ಶಕ್ತಿ ಬರುತ್ತದೆ. ಶಿವಲಿಂಗದ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ. ಶಿವಲಿಂಗ ಪೂಜೆ ಮಾಡಿದರೆ ಬ್ರಹ್ಮಾಂಡ ಪೂಜೆ ಮಾಡಿದಂತೆ. ಶಿವಲಿಂಗ ಬ್ರಹ್ಮಾಂಡ ಆಕಾರದಲ್ಲಿದೆ. ಶಿವಲಿಂಗದ ಸ್ಥಾಪನೆ ಮತ್ತು ಪೂಜೆಯ ಹಿಂದೆ ಧಾರ್ಮಿಕ ಕಾರಣ ಅಷ್ಟೇ ಅಲ್ಲದೆ ವೈಜ್ಞಾನಿಕ ಹಿನ್ನೆಲೆಯೂ ಕೂಡ ಇದೆ. ನಮ್ಮ ಪೂರ್ವಜರಾದ ಸಂತಾನಿಗಳು ಜ್ಞಾನಿಗಳು, ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನಿಗಳು ಆಗಿದ್ದರು ಎನ್ನಲು ಇದೊಂದು ಉತ್ತಮ ಉದಾಹರಣೆಯಾಗಿದೆ. ನಮ್ಮ ದೇಶದಲ್ಲಿ ಅಲ್ಲದೆ ವಿದೇಶಗಳಲ್ಲಿಯೂ ಸಹ ಹಲವಾರು ಕಡೆ ಶಿವಲಿಂಗಗಳು ಭೂಮಿಯಲ್ಲಿ ಸಿಗುತ್ತಲೇ ಇವೆ ಮತ್ತು ವಿದೇಶಗಳಲ್ಲೂ ಸಹ ಶಿವಲಿಂಗಗಳು ಭೂಮಿಯಲ್ಲಿ ಸಿಗುವುದರಿಂದ ಗೊತ್ತಾಗುವುದೇನೆಂದರೆ ನಮ್ಮ ಸನಾತನ ಧರ್ಮ ಅತ್ಯಂತ ಪುರಾತನವಾಗಿದೆ ಮತ್ತು ವಿಶ್ವದ ಎಲ್ಲ ಕಡೆಗೂ ಇತ್ತು ಎನ್ನುವುದು ಮೇಲ್ನೋಟಕ್ಕೆ ಗೊತ್ತಾಗುತ್ತದೆ. ಹಾಗೆಯೇ ನಮ್ಮಲ್ಲಿ 33 ಕೋಟಿ ದೇವಾನುದೇವತೆಗಳು ಇದ್ದದ್ದು ನಿಜಾನ ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮಲ್ಲಿ ಬಹಳಷ್ಟು ಜನರು ಹೇಳುವುದೇನೆಂದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ 33 ಕೋಟಿ ದೇವಾನುದೇವತೆಗಳು ಇದ್ದಾರೆ. ಕೆಲವು ಜನರು ಇದೇ ವಿಷಯವನ್ನು ಮುಂದಿಟ್ಟುಕೊಂಡು ವ್ಯಂಗ್ಯವಾಗಿ ಮಾತನಾಡುತ್ತಾ ಇರುತ್ತಾರೆ. ಧರ್ಮ ಸಂಸ್ಕೃತಿಯಲ್ಲಿ ಅಪಹಾಸ್ಯ ಮಾಡುತ್ತಾರೆ. 33 ಕೋಟಿ ಅಂದರೆ 33 ಪ್ರಕಾರದ ದೇವರು ಎಂದು ಅರ್ಥ. ಕೋಟಿ ಇದು ಸಂಸ್ಕೃತ ಶಬ್ದ. ಸಂಸ್ಕೃತ ಭಾಷೆಯಲ್ಲಿ ಕೋಟಿ ಅಂದರೆ ಪ್ರಕಾರ, ಅರ್ಥಾತ್ ನಮೂನೆ ಮಾದರಿ ಎಂದು ಅರ್ಥ. ಸಂಸ್ಕೃತ ನಮ್ಮ ದೇಶದ ಅತ್ಯಂತ ಪುರಾತನ ಭಾಷೆಯಾಗಿದೆ. ಎಲ್ಲ ಧರ್ಮ ಗ್ರಂಥಗಳು ನಮ್ಮ ವೇದಗಳು ಸಾಮಾನ್ಯವಾಗಿ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. 33 ಪ್ರಕಾರದ ದೇವರುಗಳು ಯಾವೆಂದರೆ ಶಿವ, ಭೈರವ, ವಾಮದೇವ, ಸದ್ಯೋಜಾತ, ರುದ್ರ, ದೇವಾದಿದೇವ ಮಹಾದೇವ ಅರ್ಥಾತ್ ಈಶ್ವರ, ವಿಷ್ಣು, ಇಂದ್ರ, ದಕ್ಷ, ಬ್ರಹ್ಮ, ಆಕಾಶ, ಪೃಥ್ವಿ, ಜಲ, ಅಗ್ನಿ, ವಾಯು, ಸೂರ್ಯ, ಚಂದ್ರ, ನಕ್ಷತ್ರಗಳು ಇತ್ಯಾದಿ 33 ಕೋಟಿ ದೇವಾನುದೇವತೆಗಳು ಇವೆ. ಜ್ಯೋತಿರ್ಲಿಂಗಗಳು ಮತ್ತು ಶಕ್ತಿಪೀಠಗಳು ಸಹ ಅತ್ಯಂತ ಪುರಾತನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಾಗಿವೆ. ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಪೂಜಿಸಲ್ಪಡುವ ಎಲ್ಲ ದೇವಾನುದೇವತೆಗಳು ಇದೇ ಮಾದರಿಯಲ್ಲಿ ಮತ್ತು ಪೂಜೆ ಕೇಂದ್ರಗಳು ಆಗಿವೆ. ಶರಣ ಶರಣರೆಯನ್ನು, ಸಾಧು ಸಂತರನ್ನು ಸಹ ಪೂಜಿಸುವುದು ಎಲ್ಲ ಕಡೆ ಇದೆ. ದೇವರ ಅವತಾರ ಪುರುಷರನ್ನು ಪೂಜಿಸುವುದು ಸಹ ಇದೆ. ದೇವಾನುದೇವತೆಯನ್ನು ಪೂಜಿಸುವುದು, ಆರಾಧಿಸುವುದು ಅವರವರ ನಂಬಿಕೆಯ ವಿಚಾರವಾಗಿದೆ. ಇದರಲ್ಲಿ ಅನಾವಶ್ಯಕವಾಗಿ ಟೀಕೆ ಟಿಪ್ಪಣಿಗಳು ಸರಿಯಲ್ಲ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.